ನಶೆ ಮುಕ್ತ ಮಂಗಳೂರು ಅಭಿಯಾನದಲ್ಲಿ ಪೊಲೀಸರ ಜೊತೆಗೆ ಸಮಾಜದ ಸಹಭಾಗಿತ್ವದ ಅಗತ್ಯದ ಕುರಿತಂತೆ ವಿವಿಧ ಧರ್ಮಗುರುಗಳು ಸಮಾಜಕ್ಕೆ ಕರೆ ನೀಡುವ ಮೂಲಕ ಮಂಗಳೂರು ನಗರ ಪೊಲೀಸ್ ಮತ್ತು ಮೇಕ್ ಎ ಚೇಂಜ್ ಫೌಂಡೇಶನ್ನ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು. ನಗರದ ಟಿಎಂಎ ಪೈ ಇಂಟರ್ನ್ಯಾಷನಲ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಆಯೋಜಿಸಲಾಗಿದ್ದ ನಶೆ ಮುಕ್ತ ಮಂಗಳೂರು ಅಭಿಯಾನದ ಉದ್ಘಾಟನಾ ಸಮಾರಂಭ ನಡೆಯಿತು. ಈ ಸಂದರ್ಭದಲ್ಲಿ ಬಂದಂತ ಅತಿಥಿಗಳನ್ನ ಮೇಕ್ ಎ ಚೇಂಜ್ ಫೌಂಡೇಶನ್ನ ಸಂಸ್ಥಾಪಕ ಸುಹೇಲ್ ಕಂದಕ್ ಅವರು ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿ ನಶೆ ಮುಕ್ತ ಮಂಗಳೂರು ಅಭಿಯಾನದ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತುಗಳನ್ನಾಡಿದರು.
ಆದರೂ ನಾವು ನಮ್ಮ ಸಮುದಾಯ, ನಮ್ಮ ಸಮಾಜ, ನಮ್ಮ ರಾಷ್ಟ್ರ, ನಮ್ಮ ವ್ಯಾಪ್ತಿ, ನಮ್ಮ ಯುವಕರು, ನಮ್ಮ ಸ್ಟೂಡೆಂಟ್ಗಳು ಇವರನ್ನು ಖಾಲಿ ಹಾಗೆ ಬಿಟ್ಟರೆ ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯಕ್ಕೆ, ನಮ್ಮ ಸಮಾಜಕ್ಕೆ, ನಮ್ಮ ದೇಶಕ್ಕೆ, ಇತರ ಸಮುದಾಯಗಳಿಗೆ ದೊಡ್ಡ ತೊಂದರೆಯನ್ನುಂಟು ಮಾಡುವಂತಹ ಒಂದು ವ್ಯವಸ್ಥೆಯಾಗಿರುತ್ತದೆ ಈ ಡ್ರಗ್ಸ್ ಎಂಬ ಒಂದು ಮಾಫಿಯಾ ಪಿಡುಗು. ಸೊ ಇದರ ವಿರುದ್ಧ ನಾವು ಹೋರಾಡಬೇಕು, ಸಂಘಟಿತರಾಗಬೇಕು. ಜನತೆ ಯಾವತ್ತೂ ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆ ಸೇರಿಕೊಂಡು ಕೆಲಸ ಮಾಡಿದರೆ ಇಂತಹ ಪಿಡುಗನ್ನು ತೊಡೆದು ಹಾಕುವಲ್ಲಿ ನಾವು ಯಶಸ್ವಿಯಾಗಬಹುದು ಎಂಬ ಒಂದು ನನ್ನ ಮನಸ್ಸಿನಲ್ಲಿದ್ದ ಒಂದು ಆಶಯವನ್ನು ಬಿತ್ತರಿಸಿದಾಗ ನಾವು ಹೀಗೆ ಒಂದು ವ್ಯಾಪ್ತಿಯಲ್ಲಿ ಕೆಲಸ ಮಾಡಲು ನಮಗೆ ಸಹಕಾರಿಯಾಯಿತು. ಉದ್ದೇಶ ಏನಾಗಿತ್ತು ಅಂತ ಹೇಳಿದರೆ, ನಾವು ವ್ಯವಸ್ಥಿತ ರೀತಿಯಲ್ಲಿ ಸಮಾಜದಿಂದ ಈ ಪಿಡುಗನ್ನು ಹೋಗಲಾಡಿಸಬೇಕು. ಡ್ರಗ್ಸ್ ಎಂಬ ಮಹಾ ಮಾರಿ ಏನು ಇವತ್ತು ಯುವ ಜನತೆಯನ್ನು ಸಂಕಷ್ಟಗಳಿಗೆ, ಸಮಸ್ಯೆಗಳಿಗೆ ತಂದೊಡ್ತಾ ಇದೆ, ಅದು ನಮ್ಮಿಂದ ದೂರವಾಗಬೇಕು ಎಂಬ ಒಂದು ವಿಶೇಷವಾದ ಕಾಳಜಿಯನ್ನಿಟ್ಟುಕೊಂಡು ನಗರ ಪೊಲೀಸ್ ಜೊತೆ ಕೆಲಸ ಮಾಡಲು ನಾವು ಬಹಳ ಹೆಮ್ಮೆಯಿಂದ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಮೂರನೇದಾಗಿ ನಮ್ಮೊಂದಿಗೆ ರಾಮಕೃಷ್ಣ ಮಿಷನ್ ಮಂಗಳೂರು ಯೂನಿವರ್ಸಿಟಿ ಇದರ ವೈಸ್ ಚಾನ್ಸಲರ್ ಆಗಿರುವಂತಹ ಧರ್ಮ ಎಸ್ ಎಸ್ ಎಫ್ ನೇತಾರರಾದಂತಹ ಸುಫಿಯಾನ್ ಉಸ್ತಾದ್ ಅವರು ಸೇರಿಕೊಂಡಿದ್ದಾರೆ. ರೂಪೇಶ್ ಶೆಟ್ಟಿ ಅವರು ನಮ್ಮೊಂದು ಸೇರಿದ್ದಾರೆ. ಅವರು ಬಹಳ ಒಂದು ಹೆಮ್ಮೆಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇಂದ ಬಹಳ ಯಂಗ್ ಎಂಟರ್ಪ್ರೂನರ್, ಬಿಸ್ನೆಸ್ ಮ್ಯಾನ್ ಡಿಯೋನ್ ಅವರು ನಮ್ಮೊಂದಿಗಿದ್ದಾರೆ. ನಮ್ಮ ವೆನ್ಲಾಕ್ ಇದರಿಂದ ವೆನ್ಲಾಕ್ ಆಸ್ಪತ್ರೆಯಿಂದ ಗೌರವ ಹಾಕಿ ಸನ್ಮಾನಿಸಬೇಕು, ಗೌರವಿಸಬೇಕೆಂದು ಕೇಳಿಕೊಳ್ತಾ ಇದ್ದೇನೆ. ಡಾಕ್ಟರ್ ರುಕ್ಸಾನ ಅವರು ನಮ್ಮನ್ನು ಸೇರಿಕೊಂಡಿದ್ದಾರೆ. ಅವರನ್ನು ಶಾಲ್ ಹಾಕಿ ಶಾಲ್ ಅನ್ನು ಹೊದಿಸಿ ಗೌರವಿಸಬೇಕಾಗಿ ಕೇಳಿ. ಅದೇ ರೀತಿ ನಮ್ಮ ಅನಿಲ್ ಅವರು ನಮ್ಮೊಂದಿಗಿದ್ದಾರೆ. ಯುವಕ ಬಾರ್ನ್ ಅಗೇನ್ ಫೌಂಡೇಶನ್ ಇಂದ ಗುರುರಾಜ್ ಮತ್ತೆ ಬೀನಾ ಅವರು, ಎಲ್ಲ ಮಾಧ್ಯಮ ಮಿತ್ರರ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ರಾಮಕೃಷ್ಣ ಮಠದ ಸ್ವಾಮೀಜಿ ಯೋಗೇಶಾನಂದ ಅವರು ಅತಿಯಾದ ಸಂತೋಷಕ್ಕಾಗಿ ಕಿಕ್, ಸ್ವರ್ಗ ಸುಖದ ಬಯಕೆಯಲ್ಲಿ ಯುವ ಪೀಳಿಗೆ ಈಗ ಡ್ರಗ್ಸ್ನಂತಹ ಮಾದಕ ದ್ರವ್ಯಗಳತ್ತ ಆಕರ್ಷಿತರಾಗುತ್ತಿರುವುದು ಬಹಳ ಖೇದಕರ ಸಂಗತಿ ಎಂದು ಹೇಳಿದರು.
ಈಗ ತುಂಬ ಸಂತೋಷ ಸಿಗೋದು ಹೇಗೆ ಅಂತಂದಾಗ ಆವಾಗ ಅವನಿಗೆ ಡ್ರಗ್ಸು ಒಂದು ಜೊತೆಗೆ ಸಿಗ್ತದೆ. ತೊಗೊಂಡ ತಕ್ಷಣ ಕಿಕ್, ತೊಗೊಂಡ ತಕ್ಷಣ ಸ್ವರ್ಗಕ್ಕೆ ಹೋದಾಗ ಸುಖ. ತೊಗೊಂಡಾಗಲೂ ಕೂಡ ಕೆಟ್ಟದ್ದು, ನಂತರ ಕೂಡ ನಮ್ಮ ಜೀವನ ಹಾಳು ಮಾಡುತ್ತೆ ಅಂಥೇಳಿ. ಈಗ ಸಂತೋಷ ತಗೊಳ್ಳೋದು ಹೇಗೆ ಅಂತ ಹೇಳಲಿಕ್ಕೆ ಭಗವದ್ಗೀತೆಯಲ್ಲಿ ಸುಂದರವಾಗಿ ಒಂದು ಮೂರು ಸ್ಟೆಪ್ಸ್, ಮೂರು ಶ್ಲೋಕ ಹೇಳಿದ್ದಾರೆ. ಅದು ನಮ್ಮ ಸುಖ ಹೇಗೆ ತಗೊಳ್ಬೇಕು ಅನ್ನೋದಕ್ಕೆ ತುಂಬ ಒಳ್ಳೆಯ ಒಂದು ದಾರಿ ತೋರಿಸುತ್ತೆ. ಯತ್ತದಗ್ರೆ ವಿಷಮಿವ ಪರಿಣಾಮೇ ಅಮೃತೋಪಮಂ ತತ್ಸುಖಂ ಸಾತ್ವಿಕಂ ಪ್ರೋಕ್ತಂ ಆತ್ಮಬುದ್ಧಿ ಪ್ರಸಾದಜಂ ಅಂತ ಹೇಳಿ. ಅಂದರೆ ಸಾತ್ವಿಕವಾದ ಸುಖ. ನಿಮಗೆ ಮೊದಲಿಗೆ ಅದನ್ನ ಪ್ರಾರಂಭ ಮಾಡುವಾಗ ತುಂಬ ದುಃಖ ಆಗುತ್ತೆ, ತುಂಬ ಕಷ್ಟ ಆಗುತ್ತೆ. ಆದರೆ ಮಾಡ್ತಾ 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 ಇಡೀ ಜೀವನ ನಿಮಗೆ ಸಂತೋಷ ಕೊಡುತ್ತೆ. ಉದಾಹರಣೆಗೆ ಹೇಳುವಂಥದ್ದಂದರೆ ದಿನ ಬೆಳಗ್ಗೆ ಎಕ್ಸಸೈಸ್ ಮಾಡುವಂಥದ್ದು, ಜಿಮ್ಮಿಗೆ ಹೋಗೋದಾಗಲಿ, ಯೋಗಾಸನ ಮಾಡೋದಾಗಲಿ, ಅಥವಾ ವಾಕಿಂಗ್ ಮಾಡೋದಾಗಲಿ, ಜಾಗಿಂಗ್ ಮಾಡೋದಾಗಲಿ. ನೀವೆಲ್ಲರೂ ಗಮನಿಸಿರಬೇಕು, ತೊಂಬತ್ತು ತೊಂಬತ್ತೈದು ವರ್ಷ ಆದಂಥ ವಯಸ್ಸಾದ ವೃದ್ಧರು ಕೂಡ ದಿನಾ ಬೆಳಗ್ಗೆ ವಾಕಿಂಗ್ ಮಾಡುವಂಥದ್ದು. ಯಾರಾದರೂ ಬೆಳಗ್ಗೆ ವಾಕಿಂಗ್ ಮಾಡುವಂಥ ಹವ್ಯಾಸ ಒಮ್ಮೆ ಬೆಳೆಸ್ಕೊಂಡ್ರೆ ಇಡೀ ಜೀವನ ಬಿಡುವುದಿಲ್ಲ ಅವರು. ಅದ್ರಲ್ಲಿ ಅಷ್ಟು ಸುಖ ಸಿಗ್ತದೆ ಅವರಿಗೆ. ಆ ಸುಖ ಬೆಳಗ್ಗೆ ಅಷ್ಟೇ ಅಲ್ಲ, ಇಡೀ ದಿನ ಅವರಿಗೊಂದು ಸಂತೋಷ ಕೊಟ್ಟಿರುತ್ತೆ, ಮಾನಸಿಕ ಸಮಾಧಾನ ಕೊಡುತ್ತೆ, ದೈಹಿಕ ಸ್ವಾಸ್ಥ್ಯ ಕೊಡುತ್ತೆ. ಆ ಇಡೀ ದಿನದ್ದು ಮುನ್ನೂರ ಅರವತ್ತೈದು ದಿನಕ್ಕೂ ಕ್ಯಾರಿ ಆಗ್ತದೆ. ವರ್ಷದಿಂದ ವರ್ಷಕ್ಕೆ ಅವರ ಆರೋಗ್ಯ ಕಾಪಾಡ್ತಾ ಇರ್ತದೆ.
ಇನ್ನು ಎಸ್ಕೆಎಸ್ಎಸ್ಎಫ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅನೀಸ್ ಕೌಸರಿಯವರು ಮಾತನಾಡಿ, ಡ್ರಗ್ಸ್ ಮುಕ್ತ ಸಮಾಜಕ್ಕೆ ನಾವೆಲ್ಲರೂ ಕೂಡ ಜೊತೆಯಾಗೋಣ ಎಂದು ಕರೆ ನೀಡಿದರು.
ಕಳೆದ ತಿಂಗಳು ಸೌದಿ ಅರೇಬಿಯಾದಲ್ಲಿದ್ದೆ. ಒಂದು ತಿಂಗಳಲ್ಲಿ ನೂರ ಇಪ್ಪತ್ತು ಕರಾವಳಿಗರನ್ನು ಸೌದಿ ಅರೇಬಿಯಾದಲ್ಲಿ ಅರೆಸ್ಟ್ ಮಾಡಲಿಕ್ಕೆ ಮಾಡಲಾಗಿದೆ. ಕಾರಣ ಇಷ್ಟೇ, ಡ್ರಗ್ಸ್, ಮಾದಕ ವ್ಯಸನ. ನೀವು ಯು ಎ ಇಗೆ ಹೋಗಿ, ದುಬೈಗೆ ಒಂದು ಬಿಟ್ಟರೆ ಬಾಕಿಯಲ್ಲಿನ ಯಾವ ಸ್ಟೇಟಿಗೂ ಕೂಡ ಮಂಗಳೂರಿಗರಿಗೆ ವೀಸಾ ಅಪ್ಲೈ ಆಗ್ತಾ ಇಲ್ಲ, ವೀಸಾ ಪಾಸ್ ಆಗ್ತಾ ಇಲ್ಲ. ಕಾರಣ ಇಷ್ಟೇ, ಇದೇ ಡ್ರಗ್ಸ್ ಸಪ್ಲೈ. ಈ ರೀತಿಯಲ್ಲಿ ಮುಂದುವರಿದರೆ ಹೇಳಿ ಬರ್ತಾ ಇರುವಂಥದ್ದು, ಈ ಸಮಸ್ಯೆ ಒಬ್ಬ ವ್ಯಕ್ತಿಯದ್ದು ಮಾತ್ರ ಅಲ್ಲ. ನನ್ನ ಸಮಸ್ಯೆ, ನನ್ನ ಒಂದು ವಿಚಾರ ಅಂತಾದರೆ ನಾನು ಮಾತ್ರ ಬದಲಾಗಬೇಕಾದದ್ದು. ಇದು ಸಮಾಜವನ್ನು, ನಿಮ್ಮ ಭವಿಷ್ಯವನ್ನು ಒಂದೆರಡು ಮಂದಿ ಇಂತಹ ಕೆಲಸದಲ್ಲಿ ಏರ್ಪಡುವುದರಿಂದ ಇಡೀ ಸಮಾಜಕ್ಕೆ, ಇಡೀ ನಿಮ್ಮ ಭವಿಷ್ಯಕ್ಕೆ, ಇಡೀ ಸಮಾಜದ ಭವಿಷ್ಯಕ್ಕೆ ಅದು ತೊಂದರೆ ಆಗ್ತಾ ಇದೆ. ಇದನ್ನು ಬದಲಾಯಿಸಬೇಕಾದದ್ದು ಯಾರು ಅಂತ ಕೇಳಿದರೆ ಅದು ನಾವೆಲ್ಲರೂ ಕೂಡ ಸೇರಿಕೊಂಡೆ. ಸುಹೇಲ್ ಕಂದಕ್ರವರ ಆ ಒಂದು ಲೀಡರ್ಶಿಪ್ನಲ್ಲಿ ರೈಟ್ ಟೈಮಲ್ಲಿ ಈ ಕೆಲಸ ಕೇಳಿದ್ದೀರಿ. ಒಂದು ದಕ್ಷವಾದಂತಹ ಒಂದು ಆಡಳಿತ ವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಹೆಮ್ಮೆಯಾಗಿ ಈ ಸಂದರ್ಭದಲ್ಲಿದೆ. ಎರಡನೇದಾಗಿ ಈ ಒಂದು ಕ್ಯಾಂಪೈನ್ನಲ್ಲಿ ಶಿಕ್ಷಣ ಸಂಸ್ಥೆಗಳು ಸೇರಿಕೊಂಡಿದೆ, ಮಾಧ್ಯಮಗಳು ಸೇರಿಕೊಂಡಿದೆ, ಇಲ್ಲಿನ ಆಡಳಿತ ವ್ಯವಸ್ಥೆ ಸೇರಿಕೊಂಡಿದೆ, ಎಲ್ಲರೂ ಕೂಡ ಸೇರಿಕೊಂಡಂತಹ ಒಂದು ಒಳ್ಳೆಯ ಸಂದರ್ಭ.
Mangaluru bishop doctor Peter Paul Saldanha ಮಾತನಾಡಿ, ಮಂಗಳೂರು IT ನಗರವಾಗಿ ಅಭಿವೃದ್ಧಿ ಹೊಂದುವತ್ತ ದೊಡ್ಡ ದೊಡ್ಡ IT ಕಂಪನಿಗಳನ್ನು ಸ್ವಾಗತಿಸಲು ಸಿದ್ಧತೆ ನಡೆಸುತ್ತಿದೆ. ಇಂತಹ ಸಂದರ್ಭದಲ್ಲಿ ಇಂತಹ ಒಂದು ಸಮಾಜಘಾತುಕ ಚಟುವಟಿಕೆಗಳು ನಡೆಯುತ್ತಿರುವುದು ನಿಜವಾಗಲೂ ಕೂಡ ಬೇಸರ ತಂದಿದೆ ಎಂದರು.
ಈ ವೇದಿಕೆಯಲ್ಲಿದ್ದು ನನ್ನ ಮನಸ್ಸಿನಲ್ಲಿ ಒಂದು ಆಲೋಚನೆ, ಇಲ್ಲಿದ್ದವರು ಯಾರು ಡ್ರಗ್ಸ್ ತೆಗೆದುಕೊಳ್ಳಿಲ್ಲ ಅಂತ. ನಾನು ತೆಗೆದುಕೊಳ್ಳಿಲ್ಲ, ನೀವು ಕೂಡ ತೆಗೆದುಕೊಳ್ಳಿಲ್ಲ ಎಂಬ ನಾನು ನನಗೆ ಹೇಳ್ತಾ ಇದ್ದೇನೆ, ಇಲ್ಲಿದ್ದವರು ಯಾರೂ ಡ್ರಗ್ಸ್ ತೆಗೆದುಕೊಳ್ತಾ ಇಲ್ಲ, ಡ್ರಗ್ಸ್ ಮಾರುವುದೂ ಇಲ್ಲ ಅಂತ ಒಂದು ನಂಬಿಕೆ ನನ್ನಲ್ಲಿದೆ. ನಿಮ್ಮಲ್ಲಿ ಕೂಡ ಅಂಥ ನಂಬಿಕೆ ಇದೆ ಅಂತ ಭಾವಿಸ್ತೇನೆ. ಯಾಕೆಂದರೆ ಇಲ್ಲಾಂದರೆ ನೀವು ಇಲ್ಲಿ ಇರಲಿಕ್ಕಿಲ್ಲ. ಸಮಾಜವನ್ನು ಬದಲಾಯಿಸುವವರು, ಸುಧಾರಣೆ ಮಾಡುವವರು ಅದೇ ಕೊಳಕಿನಲ್ಲಿ ಬಿದ್ದರೆ ಸುಧಾರಣೆ ಮಾಡಲಿಕ್ಕೆ ಆಗಲ್ಲ. ಅದು ನಮಗೆ ಗೊತ್ತು, ನಮ್ಮ ಸಾಮಾನ್ಯ ಜ್ಞಾನ ನಮಗೆ ಹೇಳ್ತದೆ. ಬೆಂಗಳೂರು ಎಲ್ಲ ಜನದಟ್ಟಣೆಯಿಂದ ತುಂಬಿ ಹೋಗಿದೆ. ಈಗ ಮಂಗಳೂರಿನ ಕಡೆ ದೊಡ್ಡ ದೊಡ್ಡ ಕಂಪನಿಗಳು ಬರಲಿಕ್ಕಿವೆ, I T ಕಂಪನಿಗಳು ಬರಲಿಕ್ಕಿವೆ. ಇಲ್ಲಿಯ ಜನರಿಗೆ ಉದ್ಯೋಗದ ಅವಕಾಶಗಳನ್ನು ಕಲ್ಪಿಸಿಕೊಡಲು ನಮಗೆ ಉತ್ತಮ ಸದವಕಾಶ. ಆದರೆ ಇಲ್ಲಿಯ ಕೆಲವು ನಶೆಗಳು, ಈ ನಶೆ ಕೇವಲ ಮಾದಕದ ನಶೆ ಮಾತ್ರ ಅಲ್ಲ, ನಿಮಗೆ ಗೊತ್ತು, ಮಾದಕದ ಒಟ್ಟಿಗೆ ಬೇರೆ ನಶೆಗಳು ಕೂಡ ನಮ್ಮನ್ನು ಕಾಡ್ತವೆ. ಧರ್ಮದ ನಶೆ, ಅಧಿಕಾರದ ನಶೆ ಮತ್ತು ಇತರ ಮೋಜು ಸಡಗರದ ನಶೆ ಕೂಡ ನಮ್ಮಲ್ಲಿ ಬೇರೆ ಬೇರೆ ಥರದ ನಶೆಗಳಿವೆ. ಆದ ಕಾರಣ ಈ ಕೋಮು ಸೌಹಾರ್ದ ಇದ್ದರೆ, ಪರಸ್ಪರ ಪ್ರೀತಿ ಇದ್ದರೆ, ಉತ್ತಮ ಸಂಬಂಧ ಬೆಳೆಸಿದರೆ ಜೀವನ ಖಂಡಿತವಾಗಿ ಸಂತೋಷಮಯ ಆಗುವುದು.
ಮಂಗಳೂರು ನಗರ ಪೊಲೀಸ್ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿಯವರು ಮಾತನಾಡಿ, ಡ್ರಗ್ಸ್ ಜಾಲವು ಮಂಗಳೂರು ಪರಿಸರದಾದ್ಯಂತ ಯಾವ ರೀತಿ ಹರಡಿಕೊಂಡಿದೆ ಎಂಬುದನ್ನು ತಿಳಿಸುತ್ತಾ, ಡ್ರಗ್ಸ್ ವಿರುದ್ಧ ಜಿಲ್ಲೆಯ ಎಲ್ಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳ ಪರೀಕ್ಷಾ ಕಾರ್ಯ ನಡೆಯುತ್ತಿದ್ದು, ಕಳೆದ ಆರು ತಿಂಗಳ ಅವಧಿಯಲ್ಲಿ ಹತ್ತು ಸಾವಿರ ವಿದ್ಯಾರ್ಥಿಗಳು ಡ್ರಗ್ಸ್ ಟೆಸ್ಟ್ಗೆ ಒಳಗಾಗಿದ್ದಾರೆ ಎಂದು ಹೇಳಿದರು.
ನಮ್ಮ ಪೂಜ್ಯರು ಬಿಷಪ್ ಅವರು ಹೇಳಿದ ರೀತಿಯಲ್ಲಿ ಸಾಧಾರಣವಾಗಿ ನಾವಿಂಥ ಮೀಟಿಂಗ್ ಮಾಡಿದ್ದಾಗ ಇಲ್ಲಿ ಅಭ್ಯಾಸ ಇರುವವರು ಬರೋದಿಲ್ಲ. ಓಕೆ, ಆದರೂ ಕೂಡ ಇಲ್ಲಿಗೆ ಬಂದಿದ್ದರು ಬಂದಿಲ್ಲ ಅಂದರೂ ಕೂಡ ಈ ಅಭಿಯಾನದಲ್ಲಿ ಒಂದು ದಿವಸ ಪ್ರೋಗ್ರಾಮಿಂದ ನಾವು ಬದಲಾವಣೆ ಸಾಧಿ ಸಾಧಿಸಲಿಕ್ಕೆ ಅವಕಾಶ ಇದೆ ಅಂತಿದ್ದರೆ ಖಂಡಿತ ಎಲ್ಲ ಪ್ರಯತ್ನಗಳು ಮಾಡಬೇಕನ್ನೋ ಉದ್ದೇಶದಿಂದ ಇಲ್ಲಿ ಎಲ್ಲ ಸೇರಿಕೊಂಡಿದ್ವಿ. ಮಂಗಳೂರಿನಲ್ಲೇ ಓದಿಂಥವರು ಓದಿದಂಥವರು ನಮ್ಮ ಮಂಗಳೂರಿನಲ್ಲೇ ಹ್ಞೂ ಸಾವಿರ ಕೋಟಿಗಿಂತ ಹೆಚ್ಚು ವ್ಯಾಲ್ಯೂ ಇರುವಂಥ ಸಾಫ್ಟ್ವೇರ್ ಕಂಪನಿಗಳು ಮಾಡಿದ್ದಂಥವರು ಮೂರು ಜನಕ್ಕಿಂತ ಜಾಸ್ತಿ ಇದ್ದಾರೆ. ಸೊ ಇಷ್ಟೆಲ್ಲ ನೋಡಿ ಬಹಳ ಹೆಮ್ಮೆ ಆಗ್ತಾ ಇರ್ತದೆ ನನಗೆ. ಎಲ್ಲರನ್ನು ನೋಡಿದ್ದಾಗ ಒಂದು ಐದು ವರ್ಷ ಹಿಂದೆ ಎಷ್ಟು ದೊಡ್ಡ ಸಾಧನೆಗಳಿದ್ದಾವಪ್ಪ ಐದು ವರ್ಷ ಹಿಂದೆ ಇದ್ದಂಥ ಎಲ್ಲ ವಿದ್ಯಾರ್ಥಿಗಳಲ್ಲಿ ಕೂಡ ಅಂತ ಹೇಳಿ ಭಾಳ ಭಾಳ ಖುಷಿ ಆಗ್ತದೆ, ಎಲ್ಲ ನೋಡ್ತಾ ಇರ್ತೀವಿ. ಬಟ್ ಇವಾಗಿದ್ದಂಥ ವಿದ್ಯಾರ್ಥಿಗಳನ್ನು ನೋಡಿದರೆ ಬರುವವರೆಲ್ಲರೂ ಕೂಡ ಭಾಳ ಇನ್ಸ್ಪಿರೇಷನ್ ಇಟ್ಕೊಂಡು, ಭಾಳ ಆಸೆಗಳಿಟ್ಕೊಂಡು ಎಲ್ಲ ಇಟ್ಕೊಂಡು ಇಲ್ಲಿಗೆ ಬರ್ತಾರೆ.
ಬಂದಮೇಲೆ ಈ ವಿದ್ಯಾರ್ಥಿಗಳೆಲ್ಲರೂ ಕೂಡ ನಿಜವಾಗಲೂ ಇದೇ ರೀತಿಯಲ್ಲಿ ಎಷ್ಟು ದೊಡ್ಡ ಸಾಧನೆ ಮಾಡಲಿಕ್ಕೆ ಅವಕಾಶ ಇದೆ, ಈ ಎಲ್ಲ ಪೊಟೆನ್ಷಿಯಲ್ನ ಕೂಡ ರೀಚ್ ಆಗ್ತಾ ಇದ್ದಾರಾ ಇಲ್ವಾ ಅಂತ ನೋಡಲಿಕ್ಕೆ ಎಲ್ಲರೂ ಬರ್ತಾ ಇದ್ದಾರೆ. ಏನೇನಾಗಲಿಕ್ಕೆ ಬೆಸ್ಟ್ ಪಿ ಯು ಕಾಲೇಜಸ್ ಇದ್ದಾವೆ, medical colleges, degree colleges, professional engineering colleges ಏನು ಬೇಕಾದರೂ ಇದ್ದಾವೆ. ಈಗ ಸದ್ಯಕ್ಕೆ ನಾವು ಆಯ್ತಪ್ಪ ಒಂದು ಸುಮ್ಮನೆ ಟೆಸ್ಟ್ ಮಾಡಿಸೋಣ ಅಂತ ಹೇಳಿಬಿಟ್ಟು ಅಲ್ಲಿ ಇಲ್ಲಿ ರೋಡ್ ಮೇಲೆ ಹೋಗುವವ್ರನ್ನು ಮತ್ತು ಕಾಲೇಜ್ ಸ್ಟೂಡೆಂಟ್ಸ್ನ ಟೆಸ್ಟ್ ಮಾಡಿಸಿದಾಗ ಪಾಸಿಟಿವ್ ಬರುವವರು ಯಾರು? ಪ್ರೊಫೆಷ್ನಲ್ ಡಿಗ್ರಿ ಓದುವಂಥ doctors, engineers, P U students, ಅವರು ಇವರಂತಲ್ಲ, ಎಲ್ಲ ರೀತಿಯಾದ ವಿದ್ಯಾರ್ಥಿಗಳು ಕೂಡ ಪಾಸಿಟಿವ್ ಬಂದಿದೆ. Which is to say that there are drugs everywhere, students drugs ತಗೊಳ್ತಾ ಇದ್ದಾರೆ ಅಂತ ಹೇಳಿ ಭಾಳ ಕಷ್ಟ ಅನಿಸುತ್ತೆ ನಮಗೆ ಕೂಡ. ಅದನ್ನು ನೋಡಿ ಹೆಮ್ಮೆ ಅನಿಸಿದ್ದಾಗ ಇಲ್ಲೇ ಓದ್ಕೊಂಡು ಹೋಗಿ ಅವನು ಡಾಕ್ಟ್ರಾಗಿ ಇಲ್ಲಿಂದ ಮತ್ತೆ ಬೇರೆ ಕಡೆ ಹೋಗಿ ಅಲ್ಲಿಂದ ಡ್ರಗ್ಸ್ ತೊಗೊಂಡು ಇಲ್ಲಿದ್ದ ಬಾಕಿ ಮೆಡಿಕಲ್ ಸ್ಟೂಡೆಂಟ್ಸ್ಗೆ, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ ಸಪ್ಲೈ ಮಾಡ್ತಾ ಇದ್ದಾನೆ. ಅವನನ್ನು ಅರೆಸ್ಟ್ ಮಾಡಿದ್ವಿ ಮಂಗಳೂರು ಪೊಲೀಸರ ಕೈಯಿಂದಲೇ.
ವೇದಿಕೆಯಲ್ಲಿ ಚಲನಚಿತ್ರ ನಟ ರೂಪೇಶ್ ಶೆಟ್ಟಿ, ಮಂಗಳೂರು ವಿಶ್ವವಿದ್ಯಾಲಯ ಕುಲಪತಿ ಪ್ರೊಫೆಸರ್ ಧರ್ಮ, ವೆನ್ಲಾಕ್ ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಶಿವಪ್ರಕಾಶ್, ಎಸ್ಕೆಎಸ್ಎಸ್ಎಫ್ ರಾಜ್ಯ ಅಧ್ಯಕ್ಷ ಹಾಫೀಜ್ ಸುಫ್ಯಾನ್ ಸಖಾಫಿ, ಯುವ ಉದ್ಯಮಿ ಡಿಯಾನ್ ಮೊಂತೆರೋ, ಡಿಸಿಪಿಗಳಾದ ಮಿಥುನ್, ರವಿಶಂಕರ್, ಸೈಕಾಲಜಿಸ್ಟ್ ಡಾಕ್ಟರ್ ರುಕ್ಸಾನಾ, ಮುಖಂಡರಾದ ನಾಸೀರ್ ಲಕ್ಕಿ ಸ್ಟಾರ್, ಅನಿಲ್ ದಾಸ್ ಮತ್ತಿತರರು ಉಪಸ್ಥಿತರಿದ್ದರು.